ಹಿನ್ನೆಲೆಯಲ್ಲಿ ಫಾದರ್ ರೋಲ್ ಬಗ್ಗೆ ಮಾತಾಡಿ. ಈಗ ಯಂಗ್ಸ್ಟರ್ಸ್ಗಳ ಸೋಷಿಯಲ್ ಮೀಡಿಯಾ ಯಂಗ್ಸ್ಟರ್ಸ್ಗಳ ಹುಚ್ಚಾಟಗಳು ಮತ್ತು ಈಗಿನ ಘಟನೆಗಳ ಬಗ್ಗೆ
ಇಲ್ಲ, ನಾನು ಅದು ಸ್ವಲ್ಪ ಆಲ್ಟರ್ ಮಾಡ್ಬೇಕು.
ಏನು ಘಟನಾವಳಿ ಡೈರೆಕ್ಟಾಗಿ ಕೇಳಿ,
ನಡೀತಾ ಇಲೆಕ್ಷನ್ ನಡೀತಾ ಘಟನೆ ಬಗ್ಗೆನೇ ಹೇಳೋದಾದ್ರೆ ಫಾದರ್ ಅನ್ನೋ ರೋಲ್ ಹೇಗಿತ್ತು ಅಂದ್ರೆ ಫಾದರ್ ರಿಯಲ್ ಆಗಿ
ನನಗೆ ಅರ್ಥ ಆಗ್ತಿಲ್ಲ. ಫಾದರ್ ಅನ್ನೋ ರೋಲ್ ಹೆಂಗಿದೆ, ಇವತ್ತು ನಡೀತಿರೋ ಘಟನಾವಳಿಗಳು ಹೆಂಗಿದೆ ಅಂದ್ರೆ ಏನು ಹೇಳಿ?
ಸರ್, ಇವತ್ತಿನ ಘಟನಾವಳಿ ಬೇಡ ಪ್ಲೀಸ್.
ಇಲ್ಲ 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 ಕೇಳಲಿ, ಬಟ್ ಪ್ರಶ್ನೆನೇ ಸರಿ ಇಲ್ಲ.
ಸರ್, ಈಗ ನಡೀತಿರುವಂತ ಘಟನಾವಳಿಗಳು ಒಂದು ಈ ಇಂಡಸ್ಟ್ರಿಯಲ್ ಆದಂತ ಘಟನಾವಳಿಗಳು ಮತ್ತೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂತಹ ಯಂಗ್ಸ್ಟರ್ಸ್ಗಳ ಹುಚ್ಚಾಟಗಳು, ಇದನ್ನ ಹಿನ್ನೆಲೆಯಲ್ಲಿ ಫಾದರ್ ಆದಂಥದ್ದು ಹೇಗಿರ್ಬೇಕು ಅನ್ನೋದು.
ಯಾವುದು? ಹ್ಮ್ ಹ್ಮ್ ಹಿಂಗ್ ಹೋಗಿ ಬಾಲ್ ಹಿಂಗ್ ಮಾಡಿದ್ರೆ ಹಿಂಗಿಂದ ಹಿಂಗ್ ಸ್ಪಿನ್ ಆಗಿ ಹಿಂಗ್ ಸ್ಪಿನ್ ಆಗಿದೆಯಪ್ಪ ಬಾಲ್. ಡಬಲ್ ಗೂಗಲ್ ಇದು. ಅದು ಹೆಂಗ್ ಉತ್ತರ ಕೊಡೋದು ಪುಟ್ಟ ನಾನು ಅದಕ್ಕೆ?
ಘಟನಾವಳಿಗಳೇ ಫಸ್ಟ್ ಕೊಡಿ, ಆಮೇಲೆ ಈಗ ಯಂಗ್ಸ್ಟರ್ಸ್.
ಘಟನಾವಳಿಗಳು ಎಲ್ಲ ಮಾತಾಡ್ತಾ ಇದ್ದಾರೆ ಒಂದೂವರೆ ತಿಂಗಳಿಂದ ಅಲ್ವಾ? ಸೊ ನಾವೇನ್ ಮಾಡೋಣ ಅಂದ್ರೆ ಸ್ವಲ್ಪ ಚೇಂಜ್ ಮಾಡೋಣ. ನೀವು Darshan ಬಗ್ಗೆ ಮಾತಾಡ್ಬೇಕು, ಸೂರಜ್ ರೇವಣ್ಣನ ಬಗ್ಗೆ ಮಾತಾಡ್ಬೇಕು, ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡ್ಬೇಕು, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕು ಅಲ್ವಾ? ಇದು ಒಂದೂವರೆ ತಿಂಗಳಿಂದ ಎಲ್ಲಾರು ಇದನ್ನೇ ಮಾತಾಡ್ತಿರೋದ್ರಿಂದ ನಾನು ನೀವು ಕೂತ್ಕೊಂಡು ನೀಟ್ ಎಕ್ಸಾಮ್ ಬಗ್ಗೆ ಮಾತಾಡೋಣ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಜಾಸ್ತಿ ಆಗ್ತಿಲ್ಲ, ಅದ್ರ ಬಗ್ಗೆ ಮಾತಾಡೋಣ. ಆಮೇಲೆ ಆಟೋ ಡ್ರೈವರ್ಸು ಈ ಬೈಕ್ ಡ್ರೈವರ್ಸಿಂದ ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಈ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟದ ಅಡುಗೆ ಮಾಡ್ತಾರಲ್ಲ, ಅವ್ರಿಗೆ 3000 ರೂಪಾಯಿ ಸಂಬಳ ತಿಂಗಳಲ್ಲಿ, ಅವಳು ಕದಿದೆ ಏನು ಮಾಡ್ತಾಳೆ, ಅದ್ರ ಬಗ್ಗೆ ಏನಾದ್ರು ಮಾತಾಡೋಣ. ಯಾಕಂದ್ರೆ ಮಿಕ್ಕಿದವರೆಲ್ಲ ಭಾಳ ಬ್ಯುಸಿ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡೋಣ.